ನಮ್ಮ ಮುಳ್ಬಾಗಲ್ ತಾಲೂಕಿನ ಇಡೀ ಕರ್ನಾಟಕ ರಾಜ್ಯದಲ್ಲೇ ಪ್ರಸಿದ್ಧವಾದಂತ ಒಂದು ಉರ್ಸ್ ಇದು ಕಾರ್ಯಕ್ರಮ ಹೈದರಲಿ ದರ್ಗಾದ ಉರ್ಸು ಕಾರ್ಯಕ್ರಮ ಏಳ್ನೂರ ಮೂರನೇ ಕಾರ್ಯಕ್ರಮ ಇದು ಏಳ್ನೂರ ಮೂರನೇ ವರ್ಷದ ಕಾರ್ಯಕ್ರಮ ಮೊದಲನೇದಾಗಿ ನಾನು ದರ್ಗಾ ಕಮಿಟಿಗೆ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಇವತ್ತು ಇದನ್ನು ಕಾರ್ಯಕ್ರಮ ಎಲ್ಲ ಮಾಡೋದಕ್ಕೆ ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು ಎಲ್ಲರೂ ಸೇರಿ ಜವಾಬ್ದಾರಿ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ವಸೀಂ ಪೆಟ್ರೋಲ್ ಬ್ಯಾಂಕ್ ವಸೀಂ ಅಕ್ಬರ್ ಸಾಬ್ ಅವ್ರ ಮಗ ವಸೀಮ್ ಅವ್ರಿಗೆ ಐದನೇ ಸತಿ ಅವರಿಗೆ ಕಂಟಿನ್ಯೂ ಆಗಿ ದರ್ಗಾಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ಲ ದರ್ಗಾ ಕಮಿಟಿ ಹಾಗೂ ನಮ್ಮ ಮುಜಾವರ್ಸ್ ಮುಖ್ಯವಾಗಿ ಮುಜಾವರ್ಸ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಒಂದು ಐದನೇ ಸತಿ ಅವರಿಗೆ ಕಮಿಟಿಗೆ ಅವಕಾಶ ಮಾಡಿಕೊಡ್ಬೇಕಂದ್ರೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗಿ ಹೋಗ್ತಾರೆ ಅಂತ ಒಂದು ಲೆಕ್ಕಾಚಾರ ಆ ದೇವ್ರಿ ಅವ್ರನ್ನ ಕರ್ಕೊಂಡಿರೋದು ಅದಕ್ಕೆ ಅವ್ರಿಗೆ ಧನ್ಯವಾದಗಳು ತಿಳಿಸ್ ಪ್ಲಸ್ ಕಮಿಟಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ಮುಖ್ಯವಾಗಿ ಇವತ್ತು ಈ ಕಾರ್ಯಕ್ರಮ ಎಲ್ಲ ನಮ್ಮೆಲ್ಲರಿಗೂ ಪ್ರೋತ್ಸಾಹಿಕರು ನಮ್ಮ ಆತ್ಮೀಯರು ನಮ್ಮ ಅವರು ಅವ್ರಿಗೂ ನಾನು ದರ್ಗಾ ಪರವಾಗಿ ಕಮಿಟಿ ಪರವಾಗಿ ನಾನು ಧನ್ಯವಾದ ಅಂತ ತಿಳಿಸ್ತೀನಿ ನನ್ನ ಪರವಾಗಿ ಧನ್ಯವಾದ ಅಂತ ತಿಳಿಸ್ತೀನಿ ಇವತ್ತು ಅದೇ ರೀತಿ ಹಿರಿಯರಾದಂಥ ನಮ್ಮ ಟಿಪ್ಪು ಅಣ್ಣವರಿದ್ದಾರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ಅಮಾನನ್ ಅವರಿದ್ದಾರೆ ಅದೇ ರೀತಿ ನಮಗೆಲ್ಲದಕ್ಕೂ ಚೇರ್ಮನ್ ನಮ್ಮ ಕೂಡ ಚೇರ್ಮನ್ನು ನಮಗೆ ಕೋಲಾರಲ್ಲಿ ಎಲ್ಲದಕ್ಕೂ ಚೇರ್ಮನ್ ನಮ್ಮ ಅನೀಪನ್ ಇದ್ದಾರೆ ನಮ್ಮ ನಿರ್ದೇಶಕರು ಮಿಲ್ಕ್ ಯೂನಿಯನ್ ನಿರ್ದೇಶಕರು ಇಡೀ ಚರಿತ್ರೆಯಲ್ಲಿ ಕೋಲಾರ್ ಮಿಲ್ಕ್ ಯೂನಿಯನ್ಗೆ ಮುಸಲ್ಮಾನರ ಡೈರೆಕ್ಟರ್ ಆಗಿ ಎಲೆಕ್ಟೆಡ್ ಆಗಿದ್ದು ಇಲ್ಲ ನಾಮಿನೇಟೆಡ್ ಆಗಿದ್ದು ಇಲ್ಲ ಅದರಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಬದು ನಮ್ಮ ಶಮಶೇರ್ ಏನು ಶಮಶೇರ್ ಭೈ ಹೌದ ಶಮಶೇರ್ ಭೈನಾ ಎರಡನೇ ಬಾರಿಗೆ ಮೊದಲೊಂದು ಬಾರಿ ಮಾಡಿದ್ವಿ ಆಮೇಲೆ ಎಲೆಕ್ಷನ್ಗೆ ಹೋಯ್ತು ತಿರ್ಗಿ ಎರಡನೇ ಬಾರಿಗೂ ಅವ್ರನ್ನೇ ನಾಮ ಆಗಿ ಮಾಡಿದ್ವಿ ಅವ್ರಿಗೂ ನಾನು ಧನ್ಯವಾದ ತಿಳಿಸ್ತೀನಿ ನಮ್ಮ ರಾಜೇಂದ್ರ ಗೌಡ್ರು ಅಮಾನನ್ನ ಅವರು ನಮ್ಮ ಸರ್ವಜ್ಞ ಗೌಡ್ರು ಪಠಾಣ್ ಬೈ ಅವರು ಇದ್ದಾರೆ ಎಲ್ಲ ನಮ್ಮ ಅಪ್ಪಿಯನ್ನ ಇದಾರೆ ಕೌನ್ಸಿಲರ್ ಅಪ್ಪಿಯನ್ನ ಉಲ್ಲಾ ಕೌನ್ಸಿಲರು ಎಲ್ಲರೂ ಇದ್ದಾರೆ ನಮ್ಮ ಮುಖಂಡರು ಎಲ್ಲರೂ ಇದ್ದಾರೆ ನನಗೆ ನಮ್ಮ ಶೇಖ್ ಮುಜಮಿಲ್ ಶೇಖ್ ನನ್ನ ಅಲೆಯ ಸ್ನೇಹಿತ ಬಿಡಿ ಎಲ್ಲರಿಗಿಂತ ನಾವೆಲ್ಲ ತುಂಬ ಕ್ಲೋಸ್ ಆತ್ಮೀಯರು ಅಲೆಯ ಸ್ನೇಹಿತ ಎಲ್ಲರಿಗೂ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಆ ದೇವರು ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಎಲ್ಲ ನಮ್ಮ ಜಿಲ್ಲೆಯ ಜನಾಂಗದನ್ನು ಎಲ್ಲರನ್ನೂ ಕಾಪಾಡಲಿ ಆ ದೇವರು ಒಳ್ಳೆಯ ರೈತರನ್ನು ಬೆಳೆಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದೊಂದು ಅಂದ್ರೆ ನಮಗೆ ಒಂದು ವಿಶೇಷ ಇದು ವಿಶೇಷತೆಯಲ್ಲಿ ನಮ್ಮ ಮುಳುಬಾಗಲ್ ತಾಲೂಕಲ್ಲಿ ವಿಶೇಷತೆ ಅಂದರೆ ನಮಗೆ ಆಂಜನೇಯ ಸ್ವಾಮಿ ಅವಣಿ ರಾಮಲಿಂಗೇಶ್ವರ ಐದರಲ್ಲಿ ದರ್ಗಾ ಕುಳಮಲ್ಲ ಗಣಪತಿ ಅಂದರೆ ನಮಗೆಲ್ಲ ಈಕ್ವಲ್ ಇದೆಲ್ಲ ನಮಗೆಲ್ಲ ಒಂದೇ ರೀತಿ ಇದೆಲ್ಲ ಒಬ್ಬರೇ ಇವರೆಲ್ಲ ಅಂತ ನಾವು ತಿಳ್ಕೊಳ್ಳೋದು ತುಂಬ ವಿಶೇಷತೆ ಇರುವಂಥ ಒಂದು ಪ್ರಸಿದ್ಧವಾದಂಥ ಒಂದು ಸ್ಥಳದಲ್ಲಿ ನಾಲ್ಕರಲ್ಲಿ ನಮ್ಮ ಐದರಲ್ಲಿ ದರ್ಗಾನು ಒಂದಾಗಿರ್ತದೆ ಅದರಿಂದ ಇದು ಬರೀ ಮುಳುಬಾಗಲ್ ತಾಲೂಕಿನ ಜನ ಅಲ್ಲ ಇಲ್ಲಿ ಬರೋದು ಇಡೀ ಕರ್ನಾಟಕ ರಾಜ್ಯದಂಥ ಜನ ಎಲ್ಲರೂ ಬರ್ತಾರೆ ಈ ಕಡೆಗೆ ನನಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ ಫೋನ್ ಮಾಡಿ ಹೋಗ್ತಾ ಇದೀವಿ ದರ್ಗಾಗೆ ಸರ್ ದನಾದ್ರೂ ಅಂತ ಕೇಳಿದ್ರೆ ಇಲ್ಲ ಸರ್ ಹೋಗ್ತೀವಿ ಸರ್ ಆ ದೇವ್ರ ನಮ್ಮನ್ನು ಕರ್ಸ್ಕೊಳ್ತಾರೆ ಅಂತ ಹೇಳ್ತಾರೆ ಒಳ್ಳೇದಪ್ಪ ಸಂತೋಷ ದೇವ್ರು ಒಳ್ಳೇದು ಮಾಡಿ ಹೋಗ್ಬಿಟ್ಟು ನೀವು ಅಂತ ಹೇಳ್ತೀವಿ ಆ ರೀತಿಯಲ್ಲಿ ಎಲ್ಲ ಇದಾಗಿದ್ದಾರೆ ನನಗೆ ಇವತ್ತು ತುಂಬ ಖುಷಿ ತಂದಿದೆ ಯಾವಾಗಲೂ ಈ ವರ್ಷ ಇದೇ ರೀತಿಯಲ್ಲಿ ಒಂದೊಂದು ದಿವ್ಸಕ್ಕೂ ಅಭಿವೃದ್ಧಿ ಹಾಕ್ಕೊಂಡು ಬರ್ತಾ ಇದೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಅಭಿವೃದ್ಧಿ ಆಗಲಿ ಈ ವಿಚಾರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ ನಾನಾಗ್ಬೋದು ನಮ್ಮ ಹಾಜನಾರಾಯಣ ಆಗ್ಬೋದು ನಮ್ಮ ನಜೀರಣ್ಣ ಅವರಾಗ್ಬೋದು ಅನಿಲನ್ ಅವರಾಗ್ಬೋದು ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಬೈರ್ತಿ ಸುರೇಶಣ್ಣ ಅವರಾಗ್ಬೋದು ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ ಎಲ್ಲ ಮುಖಂಡರು ನಿಮ್ಮ ಜೊತೆಗಿದ್ದು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೇ ಹಿಂದೆ ಹೋಗದಂಗೆ ನಿಮಗೆಲ್ಲರಿಗೂ ಸಹಕಾರ ಕೊಡ್ತೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ವಿಶೇಷವಾಗಿ ಈ ವರ್ಷ ಜನವರಿ ಫಸ್ಟ್ಗೆ ಹೋಗ್ತು ಬಂದಿದೆ ಅದೇ ನಾನು ವಿಶೇಷತೆ ಅಂದ್ರೆ ಮುಳ್ಬಾಗ್ಲಲ್ಲಿ ಇರ್ತಕ್ಕಂಥ ನಮ್ಮ ವಿಶೇಷತೆದಲ್ಲಿ ನಮ್ಮ ಐದರಲ್ಲಿ ದರ್ಗಾನು ವಿಶೇಷತೆ ನಮಗೆ ಯಾಕಂದ್ರೆ ಇವಾಗ ನಮಗೆ ಕನ್ನಡದಲ್ಲಿ ಒಂದು ಡೈಲಾಗ್ ಇದೆ ನವಿಲಿಗೆ ನಾಟ್ಯ ಚಂದ ಭೂಮಿಗೆ ಹಸಿರು ಚಂದ ಆಕಾಶಕ್ಕೆ ನಕ್ಷತ್ರ ಚಂದ ನನಗೆ ನೀನು ಚಂದ ಅಂತಿದೆ ನನಗೆ ನೀನು ಚಂದ ನೀನಿಗೆ ನಾನು ಚಂದ ಅಂತ ಆ ರೀತಿಯಲ್ಲಿ ಈ ವಿಶೇಷದಲ್ಲಿ ಮುಲ್ಬಾಗಲ ಐದರಲ್ಲಿ ದರ್ಗಾಗ ನಾವೆಲ್ಲರೂ ಚಂದ ನಮಗೆ ಮುಲ್ಬಾಗ್ಲ ಐದರಲ್ಲಿ ದರ್ಗ ಎಲ್ಲರಿಗೂ ಚಂದ ಅವ್ರಿಗೂ ನಾವು ಚಂದ ನಮಗೂ ಅವರು ಚಂದ ಈ ರೀತಿಯಲ್ಲಿ ಸ್ಪೆಷಲ್ ಅದೇ ನಮ್ಗೆ ಬೇರೆ ಏನು ಇಲ್ಲ ಕರೆಕ್ಟೇ ಇಲ್ವಾ ಆಕಾಶಕ್ಕೆ ನಕ್ಷತ್ರ ಚಂದನ ಇಲ್ವಾ ನಮ್ಮ ಐದರಲ್ಲಿ ಇದರಿಗಾಗೆ ನಾವೆಲ್ಲರೂ ಚಂದ ನಮಗೆ ಐದರಲ್ಲಿ ಇದರ್ಗ ಚಂದ ಅದರಿಂದ ನಮ್ಮೆಲ್ಲರಿಗೂ ಒಂದೇ ಅದರಿಂದ ದೇವರು ಒಳ್ಳೇದು ಮಾಡ್ತಾರೆ ಇವತ್ತು ನ್ಯೂ ಇಯರ್ ದಿನ ಬಂದಿರೋದು ನಮಗೆಲ್ಲರಿಗೂ ಚಂದ ಅಂತ ಅನಿಸಿದೆ ಒಳ್ಳೇದಾಗಿದೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ವರ್ಷ ವರ್ಷವೂ ಏನಂದರೆ ಹೊಸದು ವಸ ವಸದು ವಸದು ಎಲ್ಲವೂ ಬರ್ತಾ ಇರುತ್ತೆ ನಮಗೆ ಆದರೆ ಕಣ್ಣಿಗೆ ಕಾಣಿಸೋದು ಕೆಲವೊಂದು ಮಾತ್ರ ಕಣ್ಣಿಗೆ ಕಾಣಿಸದೇ ಇರೋದು ಸಾವಿರಾರು ಲಕ್ಷಾರು ನೂರಾರು ಆ ಕಣ್ಣಿಗೆ ಕಾಣಿಸ್ತಾ ಇರುವಂಥ ಸಾವಿರಾರು ಲಕ್ಷ ನೂರಾರನ್ನು ಆ ದೇವರೇ ನಮಗೆ ಕೊಡುವಂಥದ್ದನ್ನು ಅದು ಕಣ್ಣಿಗೆ ಕಾಣಿಸೋದಿಲ್ಲ ಕಣ್ಣಿಗೆ ಕಾಣಿಸದೇ ಇರುವಂಥ ಒಂದು ಒಳ್ಳೆಯದು ಅಷ್ಟೇ ಕಣ್ಣಿಗೆ ಕಾಣಿಸುವಂಥ ಒಳ್ಳೆಯದು ನಾವೆಲ್ಲೂ ಹುಡುಕಬೇಕಾಗಿಲ್ಲ ದೇವರನ್ನು ನಮ್ಮ ಹೃದಯದಲ್ಲಿ ಹುಡ್ಕೊಂಡೇ ನಮ್ಮ ದೇವರಿದ್ದಾರೆ ನಮ್ಮ ಹತ್ರ ನಮ್ಮ ಹೃದಯದಲ್ಲಿ ನಮ್ಮ ಹತ್ರ ದೇವರಿದ್ದಾರೆ ಆದ್ದರಿಂದ ನಮ್ಮ ಮುಳಭಾಗ್ಲಿಗೆ ಬಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅವನಿ ರಾಮಲಿಂಗೇಶ್ವರ ಕೊಡುಮಲೆ ಗಣಪತಿ ಐದರಲ್ಲಿ ದರ್ಗಾ ವಿರೂಪಾಕ್ಷೇಶ್ವರ ಅಂದರೆ ನಮಗೆ ಹೃದಯದಲ್ಲಿರ್ತಕ್ಕಂಥವ್ರು ಅಲ್ಲಿ ಹೋಗಬೇಕಾಗ್ಯ ಇಲ್ಲ ಅವರೇ ನಮ್ಮ ಹತ್ರ ಬಂದು ಎಲ್ಲರಿಗೂ ಒಳ್ಳೆಯವರಿಗೆ ಆಶೀರ್ವಾದ ಮಾಡ್ತಾರೆ ಕೆಟ್ಟವ್ರನ್ನ ದೂರ ಇಡ್ತಾರೆ ಅದು ಅವ್ರಿಗೆ ಗೊತ್ತಿದೆ ಥ್ಯಾಂಕ್ ಯು